ಕಾಲಹರಣವಿಲ್ಲದೆ ಕಾಲಹರಣವಿಲ್ಲದೆ ಕಾಲನಾಮಕನ ಸ್ಮರಿಸೇ ಕುಲವಿಲ್ಲದಿದ್ದರೂ ಹರಿಭಕುತಿ ಎಂಬ ಶೀಲವಿದ್ದೊಡೆ, ಕುಲವಿಲ್ಲದಿದ್ದರೂ ಹರಿಭಕುತಿ ಎಂಬ ಶೀಲವಿದ್ದೊಡೆ ಕಲಿಮಲ ಕಳೆದು ಭವದ ಸಂಕೋಲೆ ಬಿಡಿಸುವ, ಕಲಿಮಲ ಕಳೆದು ಭವದ ಸಂಕೋಲೆ ಬಿಡಿಸುವ ಕಲ್ಕಿ ನಾಮಕ ಮಧ್ವ ಮಾಧವ ವಿಠಲ ನಿನ್ನ ಕಾಲಿಗೆರಗುವೆನಯ್ಯ, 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 ಕಾಲ ಕಾಲಕ್ಕೆ ಬಂದೊದಗೋ ಕಾಲ ನಿಯಾಮಕನೇ, ಕಾಲ ನಿಯಾಮಕನೇ. ಬಂದ ನೋಡೆ ಬಂದ ನೋಡೆ ಭಾಗ್ಯದಾತನು, ಬಂದ ನೋಡೆ ಬಂದ ನೋಡೆ ಭಾಗ್ಯದಾತನು. ಅಂದರದ ಮನೆಯಿಂದ ಅರವಿಂದ ನೇತ್ರನು, ಅಂದರದ ಮನೆಯಿಂದ ಅರವಿಂದ ನೇತ್ರನು. ಬಂದ ನೋಡೆ ಬಂದ ನೋಡೆ ಭಾಗ್ಯದಾತನು. ಸುಂದರೆನಿಸಿದ ಸುಂದರಾಂಗನು, ಸುಂದರೆನಿಸಿದ ಸುಂದರಾಂಗನು, ಮಂದಹಾಸದಿ ಅಂದವಾದ ಪಾದದಿಂದ ಸ್ಯಾಂದವನೇರಿ, ಅಂದವಾದ ಪಾದದಿಂದ ಸ್ಯಾಂದವನೇರಿ. ಬಂದ ನೋಡೆ ಬಂದ ನೋಡೆ ಭಾಗ್ಯದಾತನು. ಇಂದುವದನ ಸಿಂಧು ಶಯನ, ಇಂದುವದನ ಸಿಂಧು ಶಯನ, ಇಂದಿರೇ ರಮಣ ಕುಂದ ಕುಸುಮದಿಂದ ಸಿಂಗಾರನಾಗುತ್ತ, ಕುಂದ ಕುಸುಮದಿಂದ ಸಿಂಗಾರನಾಗುತ್ತ, ಬಂದ ನೋಡೆ ಬಂದ ನೋಡೆ ಭಾಗ್ಯದಾತನು. ಮುದ್ದು ಮುಖದ ಚೆಲ್ವನು ಬಾಲಕೃಷ್ಣನು, ಮುದ್ದು ಮುಖದ ಚೆಲ್ವನು ಬಾಲಕೃಷ್ಣನು, ಚಂದವಾಗಿ ಗೋಪಿ ಚಂದನಾದಿಂದ ಬಂದಾನೋ, ಬಂದಾನೋ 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 ಬಂದ ನೋಡೆ ಬಂದ ನೋಡೆ ಭಾಗ್ಯದಾತನೋ. ಪೂರ್ವ ಬದರಿಯಿಂದ ಶ್ರೀಮನ್ನಾರಾಯಣನು, ಪೂರ್ವ ಬದರಿಯಿಂದ ಶ್ರೀಮನ್ನಾರಾಯಣನು ಮಧ್ವ ಮುನಿಗಳ ಹೃದಯದಲ್ಲಿ ನಿಂತು ನಲಿಯುತ್ತಾ ಬದ್ಧ ಭಕ್ತರ ಭವದ ಬಂಧವನ್ನು ಬಿಡಿಸಲು, ಬದ್ಧ ಭಕ್ತರ ಭವದ ಬಂಧವನ್ನು ಬಿಡಿಸಲು ಮಧ್ವ ಮಾಧವ ವಿಠಲ ಕಟಿಬದ್ಧನಾಗುತ್ತ, ಮಧ್ವ ಮಾಧವ ವಿಠಲ ಕಟಿಬದ್ಧನಾಗುತ್ತ, ಮಧ್ವ ಮಾಧವ ವಿಠಲ ಕಟಿಬದ್ಧನಾಗುತ್ತ, ಮಧ್ವ ಮಾಧವ ವಿಠಲ ಕಟಿಬದ್ಧನಾಗುತ್ತ, ಮಧ್ವ ಮಾಧವ ವಿಠಲ ಕಟಿಬದ್ಧನಾಗುತ್ತ.
ಈ ಒಂದು ನಾಟ್ಯ ಸ್ವರಾಂಜಲಿ ಸಂಗೀತ ಶಾಲೆಯ ಸಹಪಾಠಿ ಶ್ರೀಮತಿ ನಾಗಶಿಲ್ಪ ಇವರು ಬಂದು ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ. ನಾಟ್ಯ ಸ್ವರಾಂಜಲಿ ಸಂಗೀತ ಶಾಲೆಯ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಎರಡನೇ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಎಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ನಮ್ಮ ವೇದಿಕೆಯ ಮೇಲೆ ಪರಮ ಪೂಜ್ಯ ಗುರುಗಳಾದ ಕಲ್ಯ ಶ್ರೀಕಾಂತಾಚಾರ್, ಮಧ್ವ ಮಾಧವ ವಿಠಲ ಅಂಕಿತ ಇವರು ತಮ್ಮ ದಾಸ ಸಾಹಿತ್ಯ ಪರಂಪರೆಯನ್ನು ಬೆಳೆಸಿಕೊಂಡು ಬಂದಿರುವಂತಹ ನಮ್ಮ ಗುರುಗಳು. ನಾವು ನಮ್ಮ ಸಂಗೀತ ಶಾಲೆಯಲ್ಲಿ ಆದಷ್ಟು ಹೆಚ್ಚು ಇವರ ಒಂದು ರಚನೆಯನ್ನೇ ಕಲಿತಾ ಇದ್ದೀವಿ. ಇಂಥ ಗುರುಗಳು ನಮ್ಮ ಒಂದು ಈ ಒಂದು ಸಮಾರಂಭಕ್ಕೆ ಆಗಮಿಸಿರುವುದಕ್ಕೆ ನಾಟ್ಯ ಸ್ವರಾಂಜಲಿ ತಂಡದ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ.
ಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಅದೇ ಸರ್, ಬರ್ತಿದ್ದೀವಿ, ಒಂದು ಹತ್ತು ನಿಮಿಷ ಆಗುತ್ತೆ. ಸರಿ.
ವೇದಿಕೆಯ ಮೇಲಿರುವಂತಹ ಗಣ್ಯರೇ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಶ್ರೀ ಶ್ರೀ ಸ್ವಾಮೀಜಿಯವರೇ ಹಾಗೂ ಸನ್ಮಾನಕ್ಕೆ ಪಾತ್ರರಾಗಿರುವಂತಹ ಸಪ್ತಮಾತೃಕೆಯರೇ, ಮತ್ತೆ ವಿಶೇಷ ಗಣ್ಯರೇ, ವಕೀಲರೇ, ಯಾರ್ಯಾರಿದ್ದೀರಿ, ಹಾಗೂ ವೇದಿಕೆಯ ಹೊರಭಾಗದಲ್ಲಿರುವ ನಮ್ಮ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನ ಸೌಹೃದಯ ಮೈಸೂರಿನ ಬಂಧುಗಳೇ, ಸಂಗೀತ ಪ್ರಿಯರೇ, ಸಾಹಿತ್ಯ ಪ್ರೇಮಿಗಳೇ, ಇದೊಂದು ವಿಶೇಷವಾದ ದಿನ.
ಹಾಂ, ಸರಿ, ಅದೇ ಅದೇ ನವೀನ್ ಅವ್ರ ನಂಬರ್ ಕಳಿಸ್ತೀನಿ ಅಂದ್ರಲ್ಲ. ಇನ್ನೊಂದು ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಬರ್ತೀವಿ. ಇಲ್ಲ, ಬಂದ್ಬಿಡ್ತೀವಿ ರೀ. ಹಾಂ, ಆಯ್ತು ಸರ್.
ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ನಾವು ಬರೆಯುವಾಗ ಇದನ್ನು ಅಂತರ್ ಅಂತಾರಾಷ್ಟ್ರೀಯ ಬರೆಯೋ ಹಾಗಿಲ್ಲ, ಅಂತಾರಾಷ್ಟ್ರೀಯ ಅಂತ ಬರಿಬೇಕು. ಇದು ಸಂಸ್ಕೃತದ ಒಂದು ಶಬ್ದ. ರೋರಿ ಅನ್ನುವ ಸೂತ್ರದಿಂದ ಅಂತರ್ ರಾಷ್ಟ್ರೀಯ ಅನ್ನೋದು ಅಂತಾರಾಷ್ಟ್ರೀಯ ಅಂತ ಆಗ್ತದೆ. ಇರಲಿ, ಇದು ನಿಮ್ಮ ಅವಗಾಹನೆಗೆ ಹೇಳಿದ್ದೀನಿ, ಇರಲಿ. ಈ ಮುಂದಿನ ವಿಷಯ, ಮಾರ್ಚ್ ಎಂಟು ಯುರೋಪ್ ಅಲ್ಲಿ ಬಹಳಷ್ಟು ಲೇಬರ್ ಯೂನಿಯನ್ಗಳಲ್ಲಿ ವ್ಯತ್ಯಾಸ ಆಯಿತು ಅಂತ ಶುರು ಮಾಡಿದಂತಹ ಒಂದು ಆಚರಣೆ ಮುಂದುವರಿತು. ನಮ್ಮ ದೇಶದಲ್ಲಿ ಇದು ಬೇಕೇ? ಇದು ನಮ್ಮ ಪ್ರಶ್ನೆ. ಯಾಕೆಂದ್ರೆ ನಾನೀಗ ಹೇಳಿದ್ನಲ್ಲ ಶ್ಲೋಕ, ಅದರಲ್ಲಿ ಹೇಳಿದ ಹಾಗೆ ನಮ್ಮ ವಿದ್ಯಾಧಿದೇವತೆಯನ್ನ ಶಾರದೆಯನ್ನಾಗಿ ಮಾಡಿದ್ದಾರೆ, ಸಂಪತ್ತಿನ ಒಡತಿಯನ್ನ ಲಕ್ಷ್ಮಿಯನ್ನಾಗಿ ಮಾಡಿದ್ದಾರೆ, ಶಕ್ತಿ ದೇವತೆಯನ್ನಾಗಿ ಪಾರ್ವತಿಯನ್ನ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ದೇವತಾ ಸ್ವರೂಪಿಗಳಂತ ಸ್ತ್ರೀಯನ್ನ ಗುರುತಿಸದ ಹಾಗೆ ಇನ್ಯಾವ ಜನಾಂಗದಲ್ಲೂ ವಿಶ್ವದಲ್ಲೂ ಗುರುತಿಸಿಲ್ಲ. ಇದು ನಾವೆಲ್ಲ ಹೆಮ್ಮೆ ಪಡಬೇಕಾದಂಥ ವಿಷಯ. ಮತ್ತೆ ಪಾರ್ವತಿ ಎಲ್ಲಾ ದೇವತೆಗಳಲ್ಲಿ ನಾನು ಬಹಳ ವಿಶಿಷ್ಟಳು ಅಂತ ಹೇಳ್ತೀನಿ. ಯಾಕೆ ಅಂದ್ರೆ ಬೇರೆ ದೇವತೆಗಳು ನಮ್ಗೆ ಅವ್ರಿಗೆ ಭೂಸ್ಪರ್ಶ ಇರಲ್ಲ, ಇಲ್ಲಿ ಅವಳಿಗೆ ಭೂಸ್ಪರ್ಶ ಇರಲ್ಲ ಅಂತ ಹೇಳಿ ಅವಳು ಹಿಮಾಲಯದ ಮಗಳು, ಅವಳು ಪಾರ್ವತಿ ಪರ್ವತ ರಾಜನ ಮಗಳು ಅಂತ ಮಾಡಿದ್ರು ಮೊದಲನೇದು. ಎರಡನೇದು, ಸ್ತ್ರೀಯ ಎಲ್ಲ ರೂಪಗಳನ್ನ ಅವುಗಳಿಗೆ ಅವಳಿಗೆ ಕೊಟ್ಟರು. ಅವಳು ನಿತ್ಯ ನಿವ ನಿರ್ಮಲೆಯಾಗಿ, ಸತ್ಯ ಶೋಭಿತಳಾಗಿ, ಸರ್ವಾಲಂಕೃತೆಯಾಗಿ ಬಂದರೆ ಸರ್ವಮಂಗಳೇ. ಅವಳು ಶಿವನಿಗೆ ಪ್ರಿಯಳಾಗಿರ್ತಾಳೆ. ಅವಳು ಕೋಪಗೊಂಡರೆ ರುದ್ರಿ, ಅವಳು ಮಾಟ ಮಾಡೋರಿಗೆ ಕಾಳಿ, ಅವಳು ವಿಶ್ವವನ್ನೆಲ್ಲ ಚರಾಚರವನ್ನು ಪೂಜಿಸುವಂತಹ ಜಗದಂಬೆ, ಅಂದ್ರೆ ಮಾತೃತ್ವದ ಸ್ವರೂಪ. ಹೀಗೆ ಎಲ್ಲ ರೂಪಗಳು ಸ್ತ್ರೀ ಸ್ತ್ರೀಗೆ ಏನಿದೆ ಅದೆಲ್ಲ ಪಾರ್ವತಿಯಲ್ಲಿ ನಿರೂಪಿಸಿದ್ದಾರೆ. ನಾನು ಈ ಅಂತಾರಾಷ್ಟ್ರೀಯ ವಿಚಾರಕ್ಕೆ ಬಂದಾಗ ಗಾಂಧೀಜಿ ಹಾಗೆ, ಇಂದಿರಾ ಗಾಂಧಿಯಾಗಾಗಿ, ಸರೋಜಿನಿ ಮಹಿಷಿ ಹಾಗಾಗಿ, ಅವ್ರ ಹಾಗಾಗಿ, ಇವ್ರ ಹಾಗಾಗಿ ಅಂತ ಹೇಳೋದಿಲ್ಲ. ನಮ್ಮನ್ನ ಸೆಕೆಂಡ್ ಗ್ರೇಡ್ ಸಿಟಿಸನ್ ಅಂತ ನೋಡಬೇಡಿ, ನಿಮ್ಮ ಸಮಾನವಾಗಿ ನಾವು ಇದ್ದೇವೆ. ಈ ಜೀವನದ ರಥದಲ್ಲಿ ನಮ್ಮಿಬ್ಬರನ್ನು ಜೊತೆ ಜೊತೆಯಾಗಿ ಹೋಗೋ ಹಾಗೆ ನೀವು ಯೋಚಿಸಿ ಅಂತ. ಉದಾಹರಣೆಗೆ ನಾನು ಕೆಲವು ವಿಷಯ ಹೇಳ್ತೀನಿ. ಇವತ್ತಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ಬೇಜಾರು ಮಾಡ್ಕೋಬೇಡಿ. ನಮ್ಮ ಸನ್ಮಾನಿತರು ಏಳು ಜನ ಹೆಂಗಸರೇ, ಆದ್ರೆ ಪ್ರತಿ ಇಲ್ಲಿರೋಷ್ಟು ಐದು ಜನ ಅತಿಥಿಗಳು ಗಂಡಸ್ರೆ. ಇದು ತಪ್ಪು ಸರಿಯ ವಿಶ್ಲೇಷಣೆಗೆ ನಾನು ಹೇಳ್ತಾ ಇಲ್ಲ, ಇದು ಮೊದಲನೇದು. ಯಾವುದೇ ಪೂಜೆ ಪುನಸ್ಕಾರಗಳನ್ನ ಇನ್ನೂ ಸ್ತ್ರೀಯರು ಮಾಡ್ಲಿಕ್ಕೆ ಅವಕಾಶ ಇಲ್ಲ. ವೇದವನ್ನ ಹೇಳಿ ಕೊಟ್ಟಿದ್ದಾರೆ, ಯಾರು ಕರೆದು ಮಾಡಿಸಲ್ಲ. ಕರೆದ್ರು ಪೂಜೆಯನ್ನು ಸ್ತ್ರೀ ಒಂದ್ ವೇಳೆ ಸ್ತ್ರೀಯರೇ ಕರೆಯಲ್ಲ, ಯಾ ಐನೂರನ್ನ ಕರಿಯಮ್ಮ ಸರಿಯಾಗಿ ಮಾಡಿಸ್ತಾರೆ ಅಂತ. ಅಂದ್ರೆ ಪೂರ್ತಿಯಾಗಿ ನಮ್ಗೆ ಈಕ್ವಾಲಿಟಿ ಸಿಗೋಕ್ ಸಾಧ್ಯ ಇಲ್ಲ, ನಮಗದು ಬೇಕಾಗಿಲ್ಲ. ಆದ್ರೆ ಮನೆಯಲ್ಲಿ ಗಂಡಸರಿಗೆ ಕೊಡುವ ಮರ್ಯಾದೆಯನ್ನ ಸ್ತ್ರೀಯರು ಕೊಡುವ ಮರ್ಯಾದೆಯನ್ನು ಸ್ತ್ರೀಯರಿಗೂ ಕೊಡ್ಲಿ. ಉದಾಹರಣೆಗೆ ಮೂರು ದಿವಸದ ಕಾಲ ತೊಂದರೆ ಇರ್ತದೆ ಅವಳಿಗೆ, ಅವಾಗ ಗಂಡಸು ಅದನ್ನ ಅರ್ಥ ಮಾಡ್ಕೊಂಡು ಮನೆ ಕಾರ್ಯಗಳನ್ನೆಲ್ಲ ಮಾಡ್ಬೋದು, ಅದನ್ನು ಮಾಡೋದಿಲ್ಲ. ಆಕೆ ಹೊರಗಡೆ ಹೋಗಿ ದುಡಿಬೇಕು, ದುಡ್ಕೊಂಡು ಬರ್ತಾಳೆ, ಮನೆ ಮಕ್ಕಳನ್ನಾರು ನೋಡ್ಕೋಬೇಕು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಎಲ್ಲೋ ಇರುವ ಸ್ತ್ರೀಯರನ್ನ ಹಿಡಿದು ಅಥವಾ ಎಲ್ಲೋ ಆಗ್ತಿರುವಂತಹ ಸ್ತ್ರೀಯನ್ನ ನೋಡಿ ನಮ್ಗೆ ಗೌರವ ಬೇಕು ಅಂತ ಹೇಳೋದಲ್ಲ, ದಿನನಿತ್ಯದ ವಾಸ್ತವಿಕ ಘಟನೆಗಳಲ್ಲಿ ಸ್ತ್ರೀಗೆ ಕೊಡ್ಬೇಕು. ಪಾಪ ಮನೆ ಕೆಲಸ ಮಾಡ್ಕೊಂಡು ಬರೋಳು, ನಮ್ಮ ಮನೆ ಕೆಲಸ ಮಾಡಿ, ನಾಲ್ಕು ಮನೆ ಕೆಲಸ ಮಾಡಿ, ಮನೆಗೆ ಹೋಗಿ ಕುಡುಕ ಗಂಡನ ಕೈಲಿ ಹೊಡೆತ ತಿಂತಾಳೆ. ಅಂಥವಳಿಗೆ ಸ್ವಾತಂತ್ರ್ಯ ಸಿಗ್ಬೇಕು ರೀ. ನಾವು ಮಾಡುವ ಈ ಧಾರ್ಮಿಕ ಇಂತಹ ಒಂದು ವಿಮೆನ್ಸ್ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲರೂ ಮಾಡ್ತಾರೆ, ನಾವು ಮಾಡೋದಲ್ಲ. ನಿಜವಾದ ಅರ್ಥದಲ್ಲಿ ಹೃದಯದಲ್ಲಿ ನಾನು ಹೇಳ್ತೀನಿ, ಗಂಡ ಹೆಂಡತಿಯರು ಇಬ್ಬರು ಇದ್ರೆ ಜೀವನ. ಸ್ತ್ರೀ ಪುರುಷಯೋಹೋ ಅದೇನೋ ವಿಭಾಗಂನ ಜಾಯತೆ ಅಂತ ವೇದದಲ್ಲಿ ಹೇಳ್ತಾರೆ. ಅವರಿಬ್ಬರಿಗೂ ಬೇರೆ ಬೇರೆ ಇಲ್ಲ, ಇಬ್ರು ಸೇರಿದ್ರೆ ಒಂದು. ಅತ್ಯಂತ ನಿರತಿಶಯವಾದ ಒಬ್ಬನೇ ಪ್ರೇಮಿ ಅಂದ್ರೆ ಅವನು ಶಿವ. ಯಾಕಂದ್ರೆ ಅವ್ನು ನಾನು ಬರೀ ಅರ್ಧಾಂಗ ಅರ್ಧಾಂಗಿ ಅಂತ ಹೇಳ್ಕೊಳ್ಳಿಲ್ಲ, ಅರ್ಧ ನಾರೀಶ್ವರನಾಗಿ ಅರ್ಧ ದೇಹವನ್ನೇ ಹೆಣ್ಣಿಗೆ ಕೊಟ್ಟ, ಸ್ತ್ರೀ ಸ್ವರೂಪವನ್ನು ಪ್ರಕಟಿಸಿದ ಅವನು ನಿಜವಾದ ಪ್ರೇಮಿ. ಹೀಗೆ ನಾವು ಸತ್ವವನ್ನ ಸತ್ಯವನ್ನ ತಿಳಿದು ಇದನ್ನ ಮಾಡ್ಬೇಕು. ಈ ದೇಶದಲ್ಲಿ ನಿಜವಾಗಿ ಸ್ತ್ರೀಗೆ ಕೊಟ್ಟಿದ್ದಾರೆ ಗೌರವ, ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಾರೆ, ಮನೆಗೆ ಬಂದು ಹೊಡಿತಾರೆ, ಅದು ಆಗಕೂಡದು. ಯಾಕೆಂದ್ರೆ ಇದನ್ನ ತಪ್ಪಿಸಿದ ದಿವಸ ನಮಗೆ ಸಿಕ್ಕ ಹಾಗೆ. ಆದ್ರೆ ಹೊರಗೆ ಹೋಗುವಾಗ ಒಂದು ಸ್ವಾತಂತ್ರ್ಯ, ಒಂದು ಸಂತೋಷ ಇದೆ, ಅಮ್ಮ ಹೇಳಿ ಅಮ್ಮ ಅಂತ ಹೇಳುವ ದಾರು ಇಲ್ಲಿ ಉಳಿದಿದೆ. ಹೊರದೇಶಗಳಲ್ಲಿ ಅಮ್ಮ ಅನ್ನುವಂಥದ್ದನ್ನ ಸ್ತ್ರೀಗೆ ಕರೆಯೋದು ಹೊರಟೋಗಿದೆ. ನಾವು ತಾಯಿಯಾಗಿ ಇಲ್ಲಿ ಹೆಸರು ಮಾಡಿದ್ದೇವೆ. ಹೆಂಡತಿಯಾಗಿ ಗಂಡ ಜೋರು ಮಾಡಬಹುದು ಯಜಮಾನಿಕೆಯಿಂದ, ತಾಯಿಗೆ ವಿಧೇಯ ಪುತ್ರನಾಗಿರ್ತಾನೆ. ಅಷ್ಟರ ಮಟ್ಟಿಗೆ ನಾವು ಸಂತೋಷಿಸಬಹುದು. ಹೀಗೆ ಇನ್ನೂ ಅನೇಕ ಅಂತಾರಾಷ್ಟ್ರೀಯ ಮಹಿಳಾ ದಿವಸಗಳು ಬರ್ತಾ ಇದೆ, ಬರುತ್ತವೆ, ಮುಂದಕ್ಕೂ ಬರುತ್ತವೆ. ಆಚರಣೆಯಲ್ಲಿ ಮಾತ್ರ ಅಲ್ಲ, ನಿಜವಾದ ಅರ್ಥದಲ್ಲಿ ಅದನ್ನ ಮಾಡೋಣ ಅಂತ ನಾನು ಹೇಳ್ತೀನಿ. ಹಾಗೆಯೇ ಇನ್ನೊಂದು ವಿಷಯ ಹೇಳಬೇಕು. ಹೊಸಕೊಪ್ಪಲಿನ ಹಳ್ಳಿಯಿಂದ ಬಂದಂಥವರು ನಮ್ಮ ಶಿವಕುಮಾರ್ ಅವರು. ಹಳ್ಳಿಯ ಮನುಷ್ಯನು ಹೃದಯವಂತನಾಗ್ಬೋದು, ಹಳ್ಳಿ ಬೆಳೆದವನಿಗೆ ಸಂಕುಚಿತ ಮನೋಭಾವ ಇರಲ್ಲ ಅನ್ನೋದನ್ನ ಸ್ತ್ರೀ ಬೆಳೆದು ತೋರಿಸಿದಾನೆ. ಸ್ತ್ರೀ ಅವರು ನಮ್ಮ ಪುಷ್ಪಲತಾ ಅವರು ಇಷ್ಟು ದೊಡ್ಡದಾಗಿ ಈ ಸಂಗೀತ ನಾಟ್ಯ ಶಾಲೆಯನ್ನ, ಸಂಗೀತ ನಾಟ್ಯಾಂಜಲಿ, ನಾಟ್ಯಕ್ಕೆ ಬೊಗಸೆಯಿಂದ ನಮಸ್ಕರಿಸುವಂತಹ ಒಂದು ಸಂಸ್ಥೆಯನ್ನ, ಸ್ವರಾಂಜಲಿಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ನನ್ನ ಮನೆಯಲ್ಲಿ ನನ್ನ ನನ್ನ ಯಜಮಾನರು ನನ್ಗೆ ಅವಕಾಶ ಮಾಡಿಕೊಟ್ರು, ಪ್ರೋತ್ಸಾಹಿಸಿದ್ರು. ನಾನು ಬಿ ಎ ಓದ್ ಬಂದವಳು, M A, P H D ಸಂಸ್ಕೃತದಲ್ಲಿ, ಸೈಕಾಲಜಿಲಿ M S C, D Litt ಎಲ್ಲ ಮಾಡಿದ್ದೀನಿ. ಹಾಗೆ ಮಾಡಿ ಅರವತ್ತು ಪುಸ್ತಕ ಬರ್ದಿದ್ದೀನಿ. ಹಾಗೆ ಬರೆಯೋಕ್ಕೆ ಕಾರಣೀಭೂತರು ನಾನು ನಾನು ಮಾತ್ರ ಅಲ್ಲ, ನನ್ನ ಹಿಂದೆ ಇರೋ ನನ್ನ ಗಂಡ. ಹಾಗಾಗಿ ಯಾರ ಹಿಂದೆ ನಿಂತು ಸಹಕರಿಸ್ತಾರೋ ಸ್ತ್ರೀನ, ಅವ್ರಿಗೂ ಸ್ತ್ರೀಗೆ ಬಂದಂತಹ ಸನ್ಮಾನವೇ ಸಿಕ್ಕಬೇಕು. ನಾನು ಯಾವತ್ತೂ ಅದನ್ನು ಅಪೇಕ್ಷೆ ಪಡ್ತೀನಿ. ಬರೀ ಒಂದು ಗಂಡು ಮುಂದೆ ಬರಲು ಹೆಣ್ಣಿರ್ಬೇಕು ಅನ್ನೋದಲ್ಲ, ಒಂದು ಹೆಣ್ಣು ಮುಂದೆ ಇರಕ್ಕೆ ಗಂಡು ಹಿಂದಿರ್ಲೇಬೇಕಾಗ್ತದೆ. ಅಂತಹ ಕೆಲಸವನ್ನ ಮಾಡಿದ ಎಲ್ಲ ಪುರುಷರಿಗೂ ನಾನು ಸದಾಕಾಲ ಆಭಾರಿಯಾಗಿದ್ದೇನೆ. ಯಾಕೆಂದ್ರೆ ಸ್ತ್ರೀಯ ನೋವನ್ನ ತಿಳಿದು ಅವರ ಜೊತೆಗೆ ಸಹಗೂಡಿಸಿದ್ದಾರೆ ಅಂತ. ಇಂತಹ ಒಂದು ಒಳ್ಳೆ ಕಾರ್ಯಕ್ರಮ ಬೇಕಾಯಿತು. ಇದು ಸನ್ಮಾನ ಮಾಡೋದ್ರಿಂದ ನಮ್ಮ ಜವಾಬ್ದಾರಿ ಹೆಚ್ಚುತ್ತೆ. ಇದರಿಂದ ನಾವು ಇನ್ನೂ ನಮ್ಮ ನಮ್ಮನ್ನ ನಾವು ಪರಿಷ್ಕರಿಸ್ಕೊಳ್ತಾ, ನಮ್ಮನ್ನ ನಾವು ಹೆಮ್ಮೆಯಿಂದ ನಾವು ಸಹ ಪುರುಷರ ಜೊತೆಗೆ ಹೆಜ್ಜೆ ಹಾಕ್ತೀವಿ ಅಂತ ತೋರಿಸ್ಕೊಳ್ಬೇಕಾದಂತಹ ನಮ್ಮ ಸಾಮರ್ಥ್ಯತೆಯನ್ನ, ನಮ್ಮ ಸ್ಥೈರ್ಯವನ್ನ, ನಮ್ಮ ಧೈರ್ಯವನ್ನ ನಾವು ತೋರಿಸಬೇಕಾದಂತಹ ಅವಶ್ಯಕತೆ ಈ ಕಾಲದಲ್ಲಿದೆ. ನಿಜವಾಗಿ ನೊಂದವರ ಕಣ್ಣೊರೆಸೋಣ, ನಾವು ಹೃದಯವಂತರಾಗಿ ಬಾಳೋಣ, ಎಲ್ಲರಿಗೂ ದಾರಿದೀಪವಾಗೋಣ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ಕಾರ.
ಸ್ವಲ್ಪ ಹಿಂದೆ ಹೋಗಿ ಸರ್, ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ಸರ್.
ಸನ್ಮಾನವನ್ನ.